ಆ, ಇವತ್ತು ಕಾಂಗ್ರೆಸ್ನವರು ಏನೋ ಒಂದು ಆರೋಪವನ್ನು ಮಾಡ್ತಾ ಇದ್ರು, ಕಾಂಗ್ರೆಸ್ನ ಹೊರತಾದಂತಹ ರಾಜಕೀಯ ಪಕ್ಷಗಳು ಮತ್ತು ಹೋರಾಟಗಾರರು, ಕುಣಿಗಲ್ಲಿನ ಹೋರಾಟಗಾರರು ಆ ಲಿಂಕ್ ಕೆನಲನ್ನು ವಿರೋಧಿಸ್ತಾ ಇದ್ದಾರೆ ಅಂತ. ಇದು ಯಾರೂ ಲಿಂಕ್ ಕೆನಲನ್ನು ವಿರೋಧಿಸಿಲ್ಲ, ಕುಣಿಗಲ್ಗೆ ಆಗುವಂಥ ಅನುಕೂಲಗಳನ್ನ ಯಾರೂ ವಿರೋಧಿಸ್ತಾ ಇಲ್ಲ. ಆದರೆ ಏನು ಶಾಸಕರು ಇವತ್ತು ಕುಣಿಗಲ್ಗೆ ಲಿಂಕ್ ಕೆನಲ್ ಮುಖಾಂತರ ಹೆಚ್ಚುವರಿಯಾಗಿ ಮತ್ತು ತ್ವರಿತವಾಗಿ ನೀರನ್ನು ತರ್ತೀವಿ, ಮೂರು ಪಾಯಿಂಟ್ ಮೂರು ಟಿ ಎಮ್ ಸಿ ನೀರನ್ನು ತಗೊಂಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ತರ್ತಕ್ಕಂಥ ನೀರನ್ನು, ಬರ್ತಕ್ಕಂಥ ನೀರನ್ನು ಸಮಗ್ರವಾಗಿ ಇಲ್ಲಿನ ನೀರಾವರಿಗೆ ಬಳಸ್ಕೊಳ್ತಕ್ಕಂಥ ಯಾವುದೇ ಪೂರ್ವ ಯೋಜನೆಗಳನ್ನು ಮಾಡ್ಕೊಳ್ಳದಲ್ಲೇ ಅವರು ನೀರು ತರ್ತಾ ಇದ್ದಾರೆ. ಮತ್ತು ಇಲ್ಲಿ ಹಲವಾರು ತಾಂತ್ರಿಕ ಲೋಪದೋಷಗಳಿದ್ದಾವೆ ನೀರನ್ನು ಸದ್ಬಳಕೆ ಮಾಡ್ಕೊಳ್ಳೋದಕ್ಕೆ. ಜೊತೆಗೆ ಇಲ್ಲೊಂದಷ್ಟು ಭ್ರಷ್ಟಾಚಾರದ ಆರೋಪವೂ ಕೂಡ ಅಡಗಿದೆ. ಯಾಕೆಂದರೆ ಆನಂದ್ ಪಟೇಲ್ ಹೇಳ್ತಾ ಇದ್ರು, ಹಲವಾರು ಇಲ್ಲಿನೇ ಸ್ಥಳೀಯವಾಗಿಯೇ ಹತ್ರದಲ್ಲೇ ಸುಮಾರು ಒಂದು ನೂರು ಇನ್ನೂರು ಕೋಟಿ ರೂಪಾಯಿನಲ್ಲಿ ಸಮಗ್ರವಾಗಿ ಇಡೀ ತಾಲೂಕಿಗೆ ಹಂಚಬಹುದಾದಂಥ ನೀರನ್ನು ತರಬಹುದಾದಂತಹ ಯೋಜನೆಗಳನ್ನು ರೂಪಿಸೋದಕ್ಕೆ ಅವಕಾಶಗಳಿದ್ದಾಗಲೂ ಕೂಡ ಸಾವಿರಾರು ಕೋಟಿ ರೂಪಾಯಿಗಳ ಖರ್ಚು ಮಾಡಿ ತರುವ ತರುವಂಥದ್ದು ಏನಿತ್ತು ಅಂತಕ್ಕಂಥದ್ದು ಇಲ್ಲೆಲ್ಲ ಹೋರಾಟಗಾರರ ಪ್ರಶ್ನೆ ಆಗಿದೆ. ಹಾಗಾಗಿ ಇವತ್ತಿನ ಇತರೆ ಪಕ್ಷ, ರಾಜಕೀಯ ಪಕ್ಷಗಳು ಮತ್ತು ಹೋರಾಟಗಾರರು ಎತ್ತಿರ್ತಕ್ಕಂಥ ಗಂಭೀರ ಪ್ರಶ್ನೆಗಳನ್ನು ಪ್ರಶ್ನೆಗಳಿಗೆ ಉತ್ತರ ಕೊಡ್ತಕ್ಕಂಥದ್ದು ಶಾಸಕರ ಜವಾಬ್ದಾರಿ. ಶಾಸಕರು ಇಂತಹ ಒಂದು ಸೂಕ್ಷ್ಮವಾದಂತಹ ವಿಚಾರದ ವಿಚಾರವಾಗಿ ಆ, ಮುಂದುವರಿಯತಕ್ಕಂಥ ಸಂದರ್ಭದ ಸಂದರ್ಭಕ್ಕೆ ಮುಂಚೆಯೇ ಕೂಡ ಹಲವಾರು ಎಲ್ಲ ಎಲ್ಲ ಬೇರೆ ಬೇರೆ ಪಕ್ಷಗಳನ್ನ ಪಕ್ಷಗಳ ಮುಖಂಡರನ್ನ ಮತ್ತು ರಾಜಕೀಯ ಪಕ್ಷದ ಮುಖಂಡರನ್ನ ಸೇರಿದಂಗೆ ಹೋರಾಟಗಾರರನ್ನ ಒಂದು ವಿಶ್ವಾಸಕ್ಕೆ ತೆಗೆದುಕೊಂಡು ಇದನ್ನ ಮಾಡಬೇಕಾಗಿತ್ತು. ಒಂದು ಕಡೆ ಇವರು ಕೇವಲ ಕುಣಿಗಲ್ನವ್ರನ್ನಲ್ಲ, ತಾಲೂಕು ತುಮಕೂರು ಜಿಲ್ಲೆಯ ಇತರೆ ತಾಲೂಕಿನ ರಾಜಕೀಯ ಮುಖಂಡರುಗಳನ್ನ ಮತ್ತು ಶಾಸಕರನ್ನ ಕನ್ವಿನ್ಸ್ ಮಾಡಬೇಕಿತ್ತು. ಯಾತಕ್ಕಾಗಿ ನೀವು ಕುಣಿಗಲ್ಗೆ ನೀರನ್ನು ತರ್ತಾ ಇದ್ದೀರಾ, ನೀವು ಮಾಗಡಿಗೆ ತೆಗೆದುಕೊಂಡು ಹೋಗುವಂಥ ರಾಮನಗರಕ್ಕೆ ಕುಣಿಗಲ್ ಭಾಗದ ನೀರು ತೆಗೆದುಕೊಂಡು ಹೋಗೋದಕ್ಕೆ, ತುಮಕೂರಿನ ಭಾಗ ತೆಗೆದುಕೊಂಡು ಹೋಗೋದಕ್ಕೆ ಯಾವುದೇ ಯೋಜನೆಗಳಿಲ್ಲ ಅಂತಕ್ಕಂಥದ್ದನ್ನ ಜ ತುಮಕೂರಿನ ಜನರಿಗೆ ವಿಶ್ವಾಸ ಬರುವ ರೀತಿಯಲ್ಲಿ ಕನ್ವಿನ್ಸ್ ಮಾಡ್ತಕ್ಕಂಥ ಜವಾಬ್ದಾರಿ ಶಾಸಕರದಾಗಿತ್ತು. ಶಾಸಕರು ವೆರಿ ಫಸ್ಟು ಅಲ್ಲಿ ಫೇಲ್ ಆಗಿದ್ದಾರೆ. ಸೊ ಹಾಗಾಗಿ ಇಂಥ ಗೊಂದಲಗಳು ಸೃಷ್ಟಿಯಾಗಿದ್ದಾವೆ. ಈ ಹಿನ್ನೆಲೆಯಲ್ಲಿ ತಾಲೂಕಿನ ನಾವೆಲ್ಲ ರಾಜಕೀಯ ಪಕ್ಷಗಳ ಮುಖಂಡರು ಮತ್ತು ಹೋರಾಟಗಾರರು ಲಿಂಕ್ ಕೆನಲ್ಲ ಪರವಾಗಿದ್ದೇವೆ ಹೊರತು ವಿರುದ್ಧವಾಗಿಲ್ಲ ಅಂತಕ್ಕಂಥದ್ದನ್ನು ಇವತ್ತಿನ ಸಭೆಯಲ್ಲಿ ನಿರ್ಣಯ ಮಾಡಿದ್ದೀವಿ. ನಮಸ್ಕಾರ.